ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು Chevrolet Tavera ಎಲ್ಲ ಗಾಡಿ ಕಳಿಸ್ಕೊಟ್ಟಿರೋದು?
ಹಾಂ ಹಾಂ Tavera sir.
Chevrolet Tavera ಮಾಡಲ್ ಎಷ್ಟು?
ಹಾಂ, ಎರಡು ಸಾವಿರದ ಹನ್ನೆರಡು ಸರ್, ಎಂಡಿಂಗು.
ಎರಡು ಸಾವಿರದ ಹನ್ನೆರಡು ಎಂಡಿಂಗು.
ಹಾಂ, ಹನ್ನೊಂದನೇ ತಿಂಗಳು.
ಹ್ಞೂ ಓನರ್ಶಿಪ್ ಎಷ್ಟೈತೆ ಗಾಡಿ?
ನಾಲ್ಕಾಗಿದೆ ಸರ್.
ನಾಲ್ಕು ಓನರ್ ಆಗಿದ್ದಾರಾ?
ಹ್ಞೂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಏನಿಲ್ಲ ಸರ್.
ಲೋನ್ ಏನಾರು ಏನಿಲ್ಲ?
ಇಲ್ಲ ಇಲ್ಲ.
ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ಒಂದು ಎಪ್ಪತ್ತೈದು.
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಇದೆಯಾ?
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಇಂಜಿನ್ ಕಂಡೀಷನ್?
ಹಾಂ, ಫುಲ್ ಕಂಡೀಷನ್ ಇದೆ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ interior?
A C, power steering, power ನಾಲ್ಕು ಪವರ್ ವಿಂಡೋ.
ಹಾಂ, ಎ ಸಿ ಪೋರ್ಟಿನ್ ನಾಲ್ಕು ಸಿಸ್ಟಮ್ ಇದೆಯಾ?
ಹಾಂ ಸರ್.
ಸಿಸ್ಟಮ್ ಐತಲ್ಲ, ಸಿಸ್ಟಮ್, ಮ್ಯೂಸಿಕ್ ಪ್ಲೇ?
ಹಾಂ ಹಾಂ, ಸಿಸ್ಟಮ್ ಇದೆ ಸರ್, ಸಿಸ್ಟಮ್ ಇದೆ.
ಎಷ್ಟು ಸೀಟರ್ ಗಾಡಿ ಇದು?
Nine plus one sir.
Ten seater ಇದು?
ಹಾಂ.
ಟೈರ್ಗಳನ್ನು?
ಟೈರ್ ನಾಲ್ಕು ಚೆನ್ನಾಗಿದೆ ಸರ್.
ಚೆನ್ನಾಗಿದಾವೆ?
ಹಾಂ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಹದಿನೈದು ಬರುತ್ತೆ ಸರ್, ಹದಿನಾಲ್ಕು ಹದಿನೈದು.
ಹದಿನಾಲ್ಕು ಹದಿನೈದು.
ಹ್ಞೂ.
ಈ ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರ್ತದೆ?
ಏನಿಲ್ಲ ಏನಿಲ್ಲ ಸರ್, ಒರಿಜಿನಲ್ ಪೇಂಟ್ ಇದೆ.
ಹೌದಾ?
ಹ್ಞೂ ಸರ್, ಒಂದೂವರೆ ಒಂದೂವರೆ ಓಡಿರೋದು.
ಇದು ಒಂದೂವರೆ ಹೊಡಿದ್ಯಾ?
ಹ್ಞೂ.
ಓಕೆ ಓಕೆ ಈ ಗಾಡಿದ ಪಾರ್ಟ್ಸ್ ಎಲ್ಲ ಸಿಗ್ತಾ ಇದೆಯಾ?
ಹಾಂ, ಸಿಗ್ತದೆ ಸರ್, ಮೈಸೂರು.
ಮೈಸೂರು ಮೈಸೂರು ಸಿಗ್ತದಾ?
ಹಾಂ ಸರ್.
ಓಕೆ ಓಕೆ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸಂತೆ ಮರಳಿ ಪಕ್ಕ, ಸಂತೆ ಕಾವದವಾಡಿ.
ಸಂತೆ ಮರಳಿ ಪಕ್ಕ, ಸಂತೆ ಕಾವದವಾಡಿ.
ಹ್ಞೂ.
ಹ್ಮ್ ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ಸರ್, ನಾಲ್ಕು ತೊಂಬತ್ತು.
ನಾಲ್ಕು ಲಕ್ಷ ತೊಂಬತ್ತು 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 ಸಾವಿರ ಹೇಳ್ತಿದ್ದೀರಾ?
ಹಾಂ.
ನಾಲ್ಕು ತೊಂಬತ್ತು. ಮಾಡಲ್ ಎಷ್ಟಿದೆ?
ಹನ್ನೆರಡು ಸರ್, ಎರಡು ಸಾವಿರದ ಹನ್ನೆರಡು.
ಹನ್ನೆರಡು. ನಾಲ್ಕು ತೊಂಬತ್ತು. ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ ಇದು?
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಸರ್.
ಒಂದು ಐದು ಸಾವಿರ?
ಹ್ಞೂ.
ನಾಲ್ಕು ತೊಂಬತ್ತು, ನಾಲ್ಕು ಎಂಬತ್ತೈದು ಮಾಡ್ಕೊಡ್ತೀರಾ?
ಹೌದು ಸರ್.
ಎರಡು ಸಾವಿರದ ಹದಿಮೂರಾ?
ಹತ್ತು ಹನ್ನೆರಡು ಸರ್, ಹನ್ನೆ ಹನ್ನೆರಡು ಹನ್ನೊಂದನೇ ತಿಂಗಳು.
ಓಕೆ ಓಕೆ ಕಳ್ಸಿಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ, ಸರಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
Okay sir.